ನಮಸ್ಕಾರ ರೀಪ ಎಲ್ಲರಿಗೂ. ಭಾರತ ದೇಶ ಮತ್ತು ಜಗತ್ತಿನಲ್ಲಿ ಬಹಳಷ್ಟು ಕೇಂದ್ರ ಬಿಂದುವಾದಂಥ ಹಜ್ ಯಾತ್ರೆ, ಜಗತ್ತಿನ ಕೋಟಿ ಕೋಟಿ ಜನಸಂಖ್ಯೆಯಲ್ಲಿ ಹೋಗಿ ಪವಿತ್ರ ಮಕ್ಕಾ ಮತ್ತು ಮದೀನಾದ ದರ್ಶನ ಮಾಡ್ತಾರೆ. ಆದರೆ ಕೆಲವು ಅಭಿಮಾನಿಗಳು ನಮಗೆ ಕೆಲವು ಪ್ರಶ್ನೆಗಳು ಕೇಳಾಕತ್ತಾರ, ಆ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕು. ಹಜ್ ಎಷ್ಟು ಸಾರಿ ಮಾಡಬೇಕು, ಹಜ್ಜಕ್ಕೆ ಪದೇ ಪದೇ ಯಾಕೆ ಹೋಗ್ತಾರ, ಅದಕ್ಕೆ ಉತ್ತರ ಐತಿ, ಕೇಳ್ರಿ ಭಾಳ ಕೂಲಂಕುಷವಾಗಿ. ಎರಡು ನಿಮಿಷದ ವಿಡಿಯೋ ಐತಿ. ನೀವು ಯೂಟ್ಯೂಬ್ದಾಗ number one news Kannada button ಹೊಡ್ಕೋತ ಹೋಗ್ರಿ, ಲೈಕ್ ಶೇರ್ ಮಾಡ್ಕೋತ ಹೋಗ್ರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ ತಕ್ಷಣ. ಭಾಳ ಒಳ್ಳೊಳ್ಳೆ ಸುದ್ದಿ ನಿಮಗೆ ನೇರವಾಗಿ ಮುಟ್ತಾವು. ಹಜ್ ಎಷ್ಟು ಸಾರಿ ಮಾಡಬೇಕು, ಹಜ್ ಪ್ರತಿ ಸಾರಿ ಹೋಗ್ತಾ ಇದ್ದಾರ, ಯಾಕೆ ಹೋಗಾಕತ್ತಾರ ಅನ್ನೋದು ಇವತ್ತು ಒಂದು ಆ ಪ್ರಶ್ನೆಗೆ ಉತ್ತರ ಕೊಡಾಕತ್ತೀನಿ. ಪ್ರವಾದಿ ಮೊಹಮ್ಮದ್ ಪೈಗಂಬರರು ತಮ್ಮ ಜೀವನದಲ್ಲಿ ಒಮ್ಮೆ ಮಾತ್ರ ಹಜ್ ಯಾತ್ರೆಯನ್ನ ಮಾಡಿದರು. ನೋಡ್ರಿ, ಅವರದೇ ಸ್ಥಳ, ಅಲ್ಲಿ ಇರುವಂಥ ಸ್ಥಳದಲ್ಲಿ, ಅಲ್ಲಿರುವಂಥ ವಾಸ ಮಾಡುವಂಥ ಸ್ಥಳದಲ್ಲಿಯೇ ಪ್ರವಾದಿ ಮೊಹಮ್ಮದ್ ಪೈಗಂಬರರು ಕೇವಲ ಒಂದು ಸಾರಿ ಹಜ್ಜನ್ನು ಮಾಡಿದರು. ಆದರೆ ಈಗೇನು ಮಾಡಾಕತ್ತಾರ ಗೊತ್ತೈತೇನ್ರಿ? ಪ್ರತಿ ವರ್ಷ ಹಜ್ಜಕ್ಕೆ ಹೊಂಟಾರ್ರಿ, ಲಕ್ಷ ಲಕ್ಷ ಗಂಟ್ಲೆ ಐದೈದು ಹತ್ತತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಹೊಂಟಾರ. ಅದೇ ಖರ್ಚಿನ ದುಡ್ಡನ್ನು ಆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆಸ್ಪತ್ರೆ ಖರ್ಚಿಗೆ, ಯಾವುದಾದರೂ ಅವರಿಗೆ ಒಂದು ಉದ್ಯೋಗ ಭರವಸೆ ಕೊಡುವ ಸಲುವಾಗಿ ಅವರು ಕೊಡೋದಿಲ್ಲ. ಅವರು ಎಲ್ಲೋ ನಾನು ಸ್ವರ್ಗಕ್ಕೆ ಹೋಗುವ ಸಲುವಾಗಿ ಪದೇ ಪದೇ ಹಜ್ ಮಾಡುವ ಸಲುವಾಗಿ ಎನ್ ಒ ಸಿ ತಗೋಬೇಕು ಅಂಥೇಳಿ ವಿಚಾರಣೆ ಮಾಡಾಕತ್ತಾರ. ಅದು ತಪ್ಪು. ಹಜ್ಜು ಕಡ್ಡಾಯ, ಜೀವನದಲ್ಲಿ ಒಂದು ಸಾರಿ ಕಡ್ಡಾಯ. ಆಮೇಲೆ ಒಬ್ರು ಹೇಳ್ತಾರೆ, ನಿನ್ನ ಹತ್ರ ಪದೇ ಪದೇ ಹೋಗೋ ಸಲುವಾಗಿ ದುಡ್ಡು ಇದ್ದರೆ ನೀವು ಹೋಗ್ಬೋದು, ಆದರೆ ಹೋಗೋಕ್ಕಿಂತ ಮುಂಚಿತ ವಿಚಾರ ಮಾಡು, ನಿನ್ನ ನೆರೆಹೊರೆಯ ಮತ್ತು ನಿನ್ನ ಗ್ರಾಮದಲ್ಲಿ ಇರುವಂಥ ಬಡ ಮಕ್ಕಳಿಗೆ, ಬಡ ವಿಧವೆಯರಿಗೆ, ಬಡ ಚಿಂತಾಜನಕ ಪರಿಸ್ಥಿತಿ, ರೋಗ ರುಜಿನಗಳಿಂದ ಬಳಲುತ್ತಿರುವವರಿಗೆ ನೀನು ಹೋಗಿ ಅವರ ಮನೆಗೆ ಹೋಗಿ ಅವರ ಜೊತೆ ಸಮಾಲೋಚನೆ ಮಾಡಿ ಅವರಿಗೆ ಆರ್ಥಿಕ ಸಹಾಯ ಮಾಡು. ಅದು ಒಂದು ಹಜ್ಜಕ್ಕೆ ಹೋಗುವಂಥ ಎರಡನೇ ಸಾರಿಯ ಏನು ನೀನು ಮಾರ್ಕ್ಸ್ ತಗೋತಿ ಅಷ್ಟೇ ಕೊಡ್ತೇನಂತಾನ ದೇವರು. ನೋಡ್ರಿ, ಪವಿತ್ರ ಕುರಾಣದಲ್ಲಿ ಉಲ್ಲೇಖಿದಾವ ಕೆಲವು ಮಾತುಗಳು. ಈಗ ಫ್ಯಾಷನ್ ಆಗಿಬಿಟ್ಟೈತ್ರಿ ಹಜ್ಜಕ್ಕೆ ಹೋಗೋದು. ಹಜ್ಜಕ್ಕೆ ಹೋಗೋದು ಒಂದು ಫ್ಯಾಷನ್ ಆಗೈತೆ ಅಂದಮೇಲೆ ಇನ್ನು ಹಜ್ಜಕ್ಕೆ ಯಾರ್ಯಾರು ಹೊಂಟಾರ ಅದು ಬೇಕಿರಲ್ಲ. ಹಜ್ಗೆ ಯಾರು ಹೋಗಬೇಕು, ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡು ಹೋಗಬೇಕು, ಯಾವ ಇಷ್ಟಾರ್ಥಗಳನ್ನು ಪೂರೈಕೆ ಮಾಡ್ಕೊಂಡು ಹೋಗಬೇಕು, ಯಾವ ದುಡ್ಡಿನಿಂದ ಹಜ್ಜಕ್ಕೆ ಹೋಗಬೇಕು, ಇದನ್ನು ಭಾಳ ಕೂಲಂಕುಷವಾಗಿ ತಿಳ್ಕೊರಿ.
ಈಗ ಶರಿಯಾ ಕಾನೂನು ಅಂತ ಹೇಳಿಬಿಡ್ತಾರ. ಈಗ ಶರಿಯಾ ಕಾನೂನು ಪ್ರಕಾರ ನಾವು ನೋಡ್ಯಾಕತ್ತೀವಿ. ಶರಿಯಾ ಕಾನೂನು ಪ್ರಕಾರ ನಡೆದ್ರೆ ಬಡ್ಡಿ ಹರಾಮ್, ಬಡ್ಡಿ ತಗೊಳ್ಳೋದು, ಬಡ್ಡಿ ಕೊಡೋದು. ಯಾವಾಗಲೂ ಇಸ್ಲಾಂದಲ್ಲಿ ಬಡ್ಡಿ ಕೊಡೋದು ಮತ್ತು ಬಡ್ಡಿ ತೆಗೆದುಕೊಳ್ಳೋದು ಎರಡೂ ನಿಷೇಧ. ಆದರೆ ಇಲ್ಲಿ ಏನಾಗಕತ್ತೈತಿ, ಬಡ್ಡಿ ತಗೊಳ್ಳೋದು, ಬಡ್ಡಿ ಕೊಡೋದು, ಅಂಥವ್ರು ಹಜ್ಜಕ್ಕೆ ಹೋಗೋದು, ಇದು ಇಸ್ಲಾಮದಲ್ಲಿ ನಿಷೇಧ. ಇನ್ನು ಎರಡನೆಯದು ಕಳ್ಳತನ ಮಾಡುವುದು, ಮೋಸ ವಂಚನೆ ಮಾಡುವುದು. ಅಲ್ಲೇನಿದೆ ಶರಿಯಾ ಕಾನೂನದಲ್ಲಿ, ಇಲ್ಲಿ ಕಳ್ಳತನ ಮಾಡಿದರೆ ಕೈ ಕತ್ತರಿಸ್ತಾರ, ಕೊಲೆ ಮಾಡಿದರೆ ಕೊಲೆಗೆ ಕೊಲೆ, ಅಲ್ಲಿ ಏನಾದರೂ ಅತ್ಯಾಚಾರ ವ್ಯಭಿಚಾರ ಮಾಡಿದರೆ ಮರಣದಂಡನೆ ಮತ್ತು ತಲೆ ಕತ್ತರಿಸುವಂಥ ಶಿಕ್ಷೆಗಳನ್ನು ಅಲ್ಲಿ ಕೊಡ್ತಾರ. ಅಲ್ಲಿ ಶರಿಯಾ ಕಾನೂನು ಭಾಳ ಖಡಕ್ ಐತ್ರಿ, ಇಲ್ಲಿಲ್ಲ. ಇಲ್ಲಿ ಕಳ್ಳತನನೂ ಮಾಡ್ತಾರ ಮತ್ತು ಹೊರಗೆ ಬರ್ತಾರ. ಮತ್ತು ಇಲ್ಲಿ ನಾವು ಶರಿಯಾ ಕಾನೂನು ಪ್ರಕಾರ ನಾವು ನಡ್ಯಾಕತ್ತೇವೆ ಅಂತ ಹೇಳ್ತಾರೆ. ಆದರೆ ಶರಿಯಾ ಕಾನೂನು ಪ್ರಕಾರ ನಡೀತಾ ಇಲ್ಲ. ಹಜ್ಜಕ್ಕೆ ಹೋಗೋರಿಗೆ, ಪದೇ ಪದೇ ಹಜ್ಜಕ್ಕೆ ಹೋಗೋರಿಗೆ ಒಂದು ವಿನಂತಿ, ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಚಿಂತಾಜನಕ ಪರಿಸ್ಥಿತಿಯಲ್ಲಿರುವಂಥ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆ ದುಡ್ಡನ್ನು ಕೊಡ್ರಿ. ಯಾರೋ ಒಬ್ಬರು ಆರ್ಥಿಕ ಹೊರೆಯಿಂದ ಬಹಳಷ್ಟು ತೊಂದರೆಗೊಳಗಾದಂಥ ವ್ಯಕ್ತಿಗೆ ಅವನ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವ ಸಲುವಾಗಿ ನೀವು ಎರಡನೇ ಸಾರಿ ಹೋಗುವ ಹಜ್ಜದ ದುಡ್ಡನ್ನು ಅವನಿಗೆ ಕೊಟ್ಟು ಅವನ ತಲೆಭಾರ ಕಡಿಮೆ ಮಾಡಿ ಸ್ವರ್ಗದ ದಾರಿ ನಿಮಗೆ ಕೊಡ್ತಾನಂತೈತಿ ಪವಿತ್ರ ಕುರಾನ್. ನೋಡ್ರಿ, ಪವಿತ್ರ ಕುರಾನದಲ್ಲಿ ಪ್ರತಿಯೊಂದು ವಿಷಯಗಳ ಆಧಾರಿತವಾಗಿ ಪ್ರತಿ ಶಬ್ದ ಶಬ್ದಗಳು ಸಹಿತ ಇವತ್ತು ಪವಿತ್ರ ಕುರಾನಿನಂತೆ ನೀವು ನಡೆದ್ರೆ ನೀವು ಪಾವನ ಆಗ್ತೀರಿ ಅಂತೇಳಿ ಪವಿತ್ರ ಕುರಾನ್ ಹೇಳ್ತೈತಿ. ಆದರೆ ಪವಿತ್ರ ಕುರಾನ್ ಪ್ರಕಾರ ನಡೆಯಂಗಿಲ್ಲ. ಕುರಾನದಲ್ಲಿ ಇರೋದು ಒಂದು, ಮಾಡೋದೇ ಬೇರೆ. ಆದರೆ ಇದಕ್ಕೆ ಹತ್ತತ್ತು ಇಪ್ಪತ್ತು ಸಾರಿ ಹಜಕ್ಕೆ ಹೋಗ್ತೀರಿ, ಇದೊಂದು ವೆಚ್ಚ ಮಾಡಿ ಐದೈದು ಹತ್ತತ್ತು ಲಕ್ಷ ಖರ್ಚು ಮಾಡಿ. ನೆರೆಹೊರೆಯಲ್ಲಿ ಒಬ್ಬ ಬಡವ ನಿರ್ಗತಿಕ ಹಸಿವುದಿಂದ ಬಳಲಾಕತ್ತಾನ, ಅವನಿಗೆ ಆರ್ಥಿಕ ಸಹಾಯ ಇಲ್ಲ, ಇರಲಿಕ್ಕೆ ಮನೆ ಇಲ್ಲ, ಹೊದಿಕೆ ಇಲ್ಲ, ಮಳೆಯ ಅವಾಂತರದಿಂದ ತಳಮಳ ತಳಮಳ ಜೀವನ ಮಾಡಾಕತ್ತಾನ, ಬೀದಿಗೆ ಬಂದಾನ. ಆದರೆ ಅವನಿಗೆ ಹೋಗಿ ಆರ್ಥಿಕ ಸಹಾಯ ನೀಡುವಂಥ, ಅವನಿಗೆ ಕೊಟ್ಟ ತಕ್ಷಣ ಅವನಿಗೆ ಹಜ್ ಯಾತ್ರೆಗೆ ಹೋಗುವಂಥ ಸಿದ್ಧತೆ ಮಾಡಿ ಕೊಟ್ಟರು ಸಹಿತ ನಿಮಗೆ ಏನು ಸಿಗುವುದು? ಪುಣ್ಯ, ಅದು ದೇವರು ನಿಮಗೆ ಸಲ್ಲಿಸ್ತಾನ. ಆದರೆ ಇವತ್ತು ಏನಾಗೈತಿ ನೋಡಿದಿರಿ? ಮೊನ್ನೆ ಮೊನ್ನೆ ಹೋಗಿ ಬಂದಿದ್ರು ಹಜ್, ಮತ್ತೆ ಹೊಂಟಾರ್ರಿ ಮೂರು ಸಾರಿ ನಾಲ್ಕು ಸಾರಿ. ಇಲ್ಲಿ ಬಂದ ಮೇಲೆ ಮತ್ತೆ ಅದೇ ವ್ಯವಹಾರಗಳು, ಅದೇ ಬಡ್ಡಿ ವ್ಯವಹಾರಗಳು, ಅದೇ ಬಡ್ಡಿ ತಗೊಳ್ಳೋದು ಕೊಡೋದು. ಇಲ್ಲಿ ದುಂದು ವೆಚ್ಚ ಮಾಡಿ ವಾಮ ಮಾರ್ಗದಿಂದ ಹಣಗಳನ್ನು ಕಟ್ಟಿ ತಂದು ವೈಭವಪೂರಿತ ಬಂಗಲೆಗಳನ್ನು ಕಟ್ಟಿ ಅನೇಕ ಸಂಸ್ಥೆಗಳನ್ನು ಸಹಿತ ಬಡ್ಡಿ ವ್ಯವಹಾರಗಳಿಂದ ನಡೆಸ್ತಾರಂದ್ರೆ ಅದು ಪವಿತ್ರ ಖುರಾನದಲ್ಲಿ ನಿಷೇಧ ಐತಿ. ಅದಕ್ಕೆ ನಾನು ಒಂದು ವಿನಂತಿ ಪ್ರಕಾರ ಏನು ಹೇಳ್ತೀನಿ, ಹಜ್ಜು ಪ್ರವಾದಿ ಮೊಹಮ್ಮದ್ ಪೈಗಂಬರು ಕೇವಲ ಒಂದು ಸಾರಿ ಹಜ್ ಮಾಡಿ ಪಾವನರಾದರು. ಅದೇ ರೀತಿ ನೀವು ಒಂದು ಸಾರಿ ಹಜ್ ಮಾಡ್ರಿ, ಪಾವನಾಗ್ರಿ. ಎರಡನೇ ಸಾರಿ ಹಜ್ಜಿಗೆ ಹೋಗುವ ಸಂದರ್ಭ ಬಂದಾಗ ಆ ಬರುವಂಥ ದುಡ್ಡನ್ನು ನೀವು ಬಡಬಗ್ಗರಿಗೆ ಹಂಚ್ರಿ.
ಇವತ್ತು ಆಮಂತ್ರಣಗಳನ್ನ ಕೊಡಾಕತ್ತೀರಿ. ಮನೆಯಲ್ಲಿ ಏನೋ ಒಂದು ಒಳ್ಳೆಯ ಸಮಾಚಾರ, ಒಳ್ಳೆಯ ಶುಭ ಕಾರ್ಯದಲ್ಲಿ ಆಮಂತ್ರಣ ಕೊಡಾಕತ್ತೀರಿ. ಅಲ್ಲಿ ನಿಮ್ಮ ಮನೆ ಮುಂದೆ ಕಾರುಗಳು ಬಂದು ನಿಂದ್ರತ್ತಾವ, ಇಪ್ಪತ್ತೈದು ಮೂವತ್ತು ಐವತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಕಾರುಗಳು. ಬಡವನಿಗೆ ನೀವು ಆಮಂತ್ರಣ ಕೊಡ್ತಾ ಇಲ್ಲ, ಅಲ್ಲಿ ಹಾಸಿಗೆ ಹೊದಿಸಿ ಅವರಿಗೆ ಒಳ್ಳೊಳ್ಳೆಯ ಭಕ್ಷ್ಯ ಭೋಜನಗಳನ್ನ ಕೊಡಾಕತ್ತೀರಿ. ಇದು ಪವಿತ್ರ ಖುರಾನದಲ್ಲಿ ಇದೆ. ಪವಿತ್ರ ಖುರಾನದಲ್ಲಿ ಇದು ನಿಷೇಧ. ದೇವರು ಇದನ್ನು ಮೆಚ್ಚೋದಿಲ್ಲ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆದರೆ ನೀವು ನಿರ್ಗತಿಕ ಬಡಬಗ್ಗರನ್ನು ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ಕರೆದುಕೊಂಡು ಉಣುಸು ಅಂತಾನ ಇದೇ ದೇವರು. ಪವಿತ್ರ ಖುರಾನದಲ್ಲಿ ಉಲ್ಲೇಖ ಐತಿ, ನೀನು ಜಾತಿ ನೋಡಿ ನೀನು ಆಮಂತ್ರಣ ಕೊಡಬೇಡ, ಯಾವುದೇ ಜಾತಿ ವಿಜಾತಿ ಎನ್ನದೆ ಹಸಿದವನಿಗೆ ಅನ್ನ ಕೊಡುವಂಥ ಪ್ರವಾದಿ ಹೇಳಿದರು. ಇಸ್ಲಾಮದ ಅರ್ಥ ಏನು ಅಂದಾಗ, ಇಸ್ಲಾಂ ಅಂದರೆ ಶಾಂತಿ, ಇಸ್ಲಾಂ ಅಂದರೆ ಹಸಿದವನಿಗೆ ಅನ್ನ ಕೊಡು ಅಂತ ಹೇಳಿದಾಗ, ಆದರೆ ಇವತ್ತು ನಮ್ಮ ಕೆಲ ಮೌಲ್ವಿಗಳು ಇದನ್ನು ಬ್ರೈನ್ ವಾಶ್ ಮಾಡಿ ಕೆಲವರನ್ನು ಅಂಧಭಕ್ತರನ್ನಾಗಿ ಮಾಡಾಕತ್ತಾರ. ಆ ಅಂಧಭಕ್ತತನ ಹೋಗಲಾಡುವ ಸಲುವಾಗಿ ನೀವು ಕೆಲ ಮೌಲ್ವಿಗಳ ಮಾತುಗಳನ್ನು ಕೇಳಬೇಡ್ರಿ. ಪವಿತ್ರ ಖುರಾನದಂತೆ ಅನುಸರಣೆ ಮಾಡ್ಕೊತ ಹೋಗ್ರಿ. ಪವಿತ್ರ ಖುರಾನದಲ್ಲಿ ಎಲ್ಲವೂ ವಿವರವಾಗಿ ಐತಿ. ನೀವು ಅದನ್ನು ಎಲ್ಲ ಭಾಷೆಗಳಲ್ಲಿ ಓದುವುದನ್ನು ಕಲೀರಿ. ಆವಾಗ ನೀವು ಗೊತ್ತಾಗ್ತೈತಿ ಖುರಾನದಾಗ ಏನೈತಿ, ನಮ್ಮ ಮೌಲ್ವಿ ಏನು ಹೇಳಾಕತ್ತಾನ. ನಮ್ಮ ಮೌಲ್ವಿ ಹೇಳ್ತಾನೆ, ಹತ್ತತ್ತು ವರ್ಷ, ಸಾವಿರ ವರ್ಷ, ಎರಡು ಸಾವಿರ ವರ್ಷ, ಮೂರು ವರ್ಷ, ಮೂರು ಸಾವಿರ ವರ್ಷಗಳ ಇತಿಹಾಸಗಳನ್ನ ಹೇಳ್ತಾನೆ. ಆ ಇತಿಹಾಸಗಳು ನಮಗೆ ಬೇಕಿಲ್ಲ. ಈಗಿರುವಂಥ ವಿದ್ಯೆ, ಶಿಕ್ಷಣ ಮತ್ತು ದೇಶಭಕ್ತಿಯ ಪಾಠಗಳನ್ನು ಕಲಿಸಿಕೊಡುವ ಸಲುವಾಗಿ ಈ ಬೋಧನೆ ಇವತ್ತು ಅತಿ ಅವಶ್ಯ ಐತಿ. ಇವತ್ತು ಶಾಂತಿ ಮತ್ತು ಸಹಬಾಳ್ವೆ, ಭಾವೈಕ್ಯತೆ, ಎಲ್ಲರೂ ಕೂಡಿ ಇರುವಂಥ ಪ್ರವಚನಗಳು ಇವತ್ತು ಬೇಕಾಗ್ಯಾವ. ಅದರ ಸಲುವಾಗಿ ನಮ್ಮ ಪವಿತ್ರ ಮೌಲಾನಗಳು, ಮುಫ್ತಿಗಳಿಗೂ ಸಹಿತ ಒಂದು ವಿನಂತಿ, ಇವತ್ತು ಯಾವುದೇ ಪ್ರಚೋದನಕಾರಿ ಭಾಷಣ ಬೇಡ, ಇದು ಮಾಡೇ ತೀರ್ತೀವಿ ಅನ್ನೋದು ಬೇಡ. ಯಾವುದಾಗಲೂ ಮೊಹಮ್ಮದ್ ಪೈಗಂಬರರು ಪ್ರವಾದಿಗಳು ಒಂದು ಮಾತು ಹೇಳ್ತಾರ, ಯಾವಾಗ ನೀನು ಯಾವ ದೇಶದಲ್ಲಿ ವಾಸಿಸುತ್ತಿ ಆ ದೇಶದ ಕಾನೂನಿನ ಪ್ರಕಾರ ನೀನು ನಡೆ ಅಂತ ಹೇಳಿದ್ದು ಸಹಿತ ನೆನಪಿನಲ್ಲಿ ಇಟ್ಕೊಳ್ರಿ. ನಾವು ಯಾವ ದೇಶದಲ್ಲಿ ಇವತ್ತು ವಾಸಿಸುತ್ತೀವಿ ಆ ದೇಶದ ಕಾನೂನನ್ನು ಗೌರವಿಸಿ ಆ ಕಾನೂನಿನ ಪ್ರಕಾರ ನಡೆಯುವುದೇ ಇಸ್ಲಾಂ ಧರ್ಮದ ಪ್ರಮುಖ ಅಂಶ. ಪ್ರವಾದಿಯವರು ಮತ್ತೊಂದು ಒಂದು ವಿಷಯದಲ್ಲಿ ಹೇಳ್ತಾರ, ಯಾರನ್ನು ನೀನು ದುಡಿಸ್ಕೊಳ್ತಿ, ಯಾರನ್ನು ನೀನು ಕೂಲಿ ಆಳಾಗಿ ಕೆಲಸ ಮಾಡಿಸ್ಕೋತಿ, ಯಾರನ್ನು ನೀನು ಆಳಾಗಿ ಮನೆಗೆ ಕರೆದು ಬಂದು ತಂದು ಕೆಲಸ ಮಾಡಿಸ್ಕೊಳಕತಿ, ಅವನ ಬೆವರು ಆರಿಯುವುದಕ್ಕಿಂತ ಮುಂಚಿತ ಅವನ ಕೂಲಿ ಕೊಡುವಂತಾರ ಇದೇ ಪ್ರವಾದಿಯವರು. ಪ್ರವಾದಿಯವರು ಎಂಥ ವ್ಯಕ್ತಿ ರೀ? ಆ ಪ್ರವಾದಿಯರ ಸಿದ್ಧಾಂತದಂತೆ ನಾವು ನಡಿತೀವಿ, ಸುನ್ನತ್ ಪ್ರಕಾರ ನಾವು ನಡಿತೀವಿ ಅಂತ ಹೇಳ್ತೀರಿ. ಆದರೆ ಇವತ್ತು ನಾವು ಯಾವ ಸುನ್ನತ ಪ್ರಕಾರ ನಡ್ಯಾಕತ್ತೀವಿ ನೋಡ್ರಿ. ಅವ್ರು ಹೇಳ್ತಾರ, ಬೆವರು ಅವನ ಅವನ ಬೆವರು ಆರುವುದಕ್ಕಿಂತ ಮುಂಚಿತ ಅವನಿಗೆ ಕೂಲಿ ಕೊಡು ಮೊದಲು, ಆವಾಗ ಅವನಿಂದ ನಿನಗೆ ಪುಣ್ಯದ ಫಲ ಸಿಗುತ್ತೈತಿ ಅಂತ ಹೇಳ್ತಾರೆ. ಅದರ ಸಲುವಾಗಿ ಹೇಳ್ತೀನಿ, ಹಜ್ ಯಾತ್ರಿಕರು ಪ್ರತಿ ವರ್ಷ ಹಜಕ್ಕೆ ಹೋಗ್ಬೇಡ್ರಿ. ಅದೇ ಹಜ್ಜದ ದುಡ್ಡನ್ನು ಬಡಬಗ್ಗರಿಗೆ ಹಂಚರಿ, ಶಾಲಾ ಶಿಕ್ಷಣ ಕೊಡ್ರಿ, ಬಡ ಆಸ್ಪತ್ರೆಗಳಿಗೆ ಕೊಡ್ರಿ, ದಾನ ಧರ್ಮ ಮಾಡ್ರಿ, ಹಸಿದವಂಗ ಅನ್ನ ಕೊಡ್ರಿ. ಒಂದು ಸಾರಿ ಪವಿತ್ರ ಹಜ್ ಮಾಡೋದು ಕಡ್ಡಾಯ. ಪ್ರವಾದಿಯವರು ಮಾಡಿದಂತೆ ನೀವು ನಡೆದ್ರೆ, ಪ್ರವಾದಿಯವರು ಒಂದ್ಸಾರಿ ಹಜ್ ಮಾಡಿದಾರ, ನೀವು ಒಂದ್ಸಾರಿ ಹಜ್ ಮಾಡ್ರಿ. ಪದೇ ಪದೇ ಹಜ್ಜಕ್ಕೆ ಹೋಗಿ ನಿಮ್ಮ ತೋರಿಕೆ ಡಂಬಾಚಾರ ಇಶಾರಾಮಿ ನಿಮ್ಮ ಢೋಂಗಿತನ ಮಾತ್ರ ತೋರ್ಸಕ್ಕೆ ಹೋಗಬೇಡ್ರಿ. ನಿಮ್ಮ ಢೋಂಗಿತನಕ್ಕೆ ದೇವರು ಯಾವಾಗಲೂ ಮೆಚ್ಚುವುದಿಲ್ಲ. ನೀವು ಬಡಬಗ್ಗರ ಜೊತೆ ಕೂಡಿ ಶಿಕ್ಷಣ ಸಂಸ್ಥೆಗಳಿಗೆ ನೀವು ಹೋಗಿ ಬಡ ಮಕ್ಕಳಿಗೆ ಅಲ್ಲಿರುವಂಥ ನೂರು ಮಕ್ಕಳ ಫೀಸ್ಗಳನ್ನು ನಾನು ತುಂಬ್ತೀನಿ. ಐದು ವರ್ಷದ್ದು ಐದು ಲಕ್ಷ ರೂಪಾಯಿ, ಅದೇ ಹಜ್ಜದ ಖರ್ಚು ಐದು ಲಕ್ಷ ರೂಪಾಯಿ. ಅಲ್ಲಿ ನೀನು ದಾನ ಮಾಡಿದಂದರೆ ಅದು ಹಜ್ಜಕ್ಕೆ ಒಂದು ನಿನಗೆ ಪಾವನ ಆಗುವಂಥ ಲಕ್ಷಣ ಕೊಡ್ತಾನ. ಅದರ ಸಲುವಾಗಿ ನನಗೆ ಕೇಳಿದ ಪ್ರಶ್ನೆಗಳಿಗೆ ಇವತ್ತು ಸವಿಸ್ತಾರವಾಗಿ ಉತ್ತರ ಕೊಡಾಕತ್ತೀನಿ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ ಒನ್ ನ್ಯೂಸ್ ಖಡಕ್ ಜವಾರಿ ಕಾಕ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.